ಸೊ ವೀಕ್ಷಕರೇ, welcome back to another video. ಇನ್ನು ನಿನ್ನೆ ಏನೊಂದು ಮೂರನೇ ಪಂದ್ಯ ನಡೀತು. ಇಲ್ಲಿ ಗುಜರಾತ್ ಜೈಂಟ್ಸ್ ಮತ್ತು ಯು ಪಿ ವಾರಿಯರ್ಸ್ ನಡುವೆ. ಇಲ್ಲಿ ಗುಜರಾತ್ ಜೈಂಟ್ಸ್ ಸಿಕ್ಕಾಪಟ್ಟೆ ಲಾಸ್ಟ್ ಟೈಮ್ ಅವರು ಏನೊಂದು ಮಿಸ್ಟೇಕ್ ಮಾಡಿದ್ರು, ಆ ಮಿಸ್ಟೇಕ್ನ ಇಲ್ಲಿ ಸರಿಪಡಿಸ್ಕೊಂಡ್ ಬಂದಿದ್ರು. ಏನಕ್ಕೆ ಅಂತಂದರೆ ಇಲ್ಲಿ ನೋಡಿರ್ಬೋದು, ಆರ್ ಸಿ ಬಿ ವಿರುದ್ಧ ಆಡಬೇಕಾದ್ರೆ ಗುಜರಾತ್ ಅವರು ಇಲ್ಲಿ ಫೀಲ್ಡಿಂಗಲ್ಲಿ ಮತ್ತು ಬೌಲಿಂಗಲ್ಲಿ ಮಿಸ್ಟೇಕ್ ಮಾಡಿದ್ರು. ಇಲ್ಲಿ ಈ ಪಂದ್ಯದಲ್ಲಿ ಎಕ್ಸಲೆಂಟಾಗಿ ಬ್ಯಾಟಿಂಗು, ಫೀಲ್ಡಿಂಗು, ಬೌಲಿಂಗು ಮೂರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿಬಿಟ್ಟು ಯು ಪಿ ವಾರಿಯರ್ಸ್ನ ನೂರ ನಲವತ್ತ್ಮೂರು ರನ್ಗೆ ಇಲ್ಲಿ ಕಟ್ಟಾಕಿದ್ರು. ಗುಜರಾತ್ ಪರ ಇಲ್ಲಿ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ಯಾರು ಅಂತಂದರೆ ಪ್ರಿಯಾ ಮಿಶ್ರಾ ಅವರು. ಏನಕ್ಕೆ ಅಂತಂದರೆ ಟೋಟಲ್ ಆಗಿ ಅವರು ಮೂರು ವಿಕೆಟ್ ತೊಗೊಂಡ್ರು. ಇನ್ನು ಬ್ಯಾಟಿಂಗ್ ಪಿಚ್ಚಲ್ಲಿ ಸ್ಪಿನ್ನರ್ಗೆ ಇದು ಹೆಲ್ಪ್ ಆಗ್ತಿರಲಿಲ್ಲ, ಆದರೂ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿಬಿಟ್ಟು ಇಲ್ಲಿ ಇಪ್ಪತ್ತೈದು ರನ್ ಕೊಟ್ಬಿಟ್ಟು ಮೂರು ವಿಕೆಟ್ ತೊಗೊಂಡ್ರು. ಮತ್ತು ಆ್ಯಶ್ ಗಾರ್ಡನ್ ಅವರು ಎರಡು ವಿಕೆಟು, ಡೋಟಿನ್ ಅವರು ಎರಡು ವಿಕೆಟ್ ಕೂಡ ತೊಗೊಂಡ್ರು. ಯು ಪಿ ವಾರಿಯರ್ಸು ಇಲ್ಲಿ ಮೇನ್ ಆಗಿ ಸೋಲಕ್ಕೆ ಕಾರಣ ಏನು ಅಂತಂದರೆ ಬ್ಯಾಟಿಂಗು ಚೆನ್ನಾಗಿರಲಿಲ್ಲ. ಏನಕ್ಕೆ ಅಂತಂದರೆ ಇವಾಗ ಬ್ಯಾಟಿಂಗ್ ಲೈನಪ್ಪಲ್ಲಿ ಯಾವ ರೀತಿ ಬರಬೇಕಿತ್ತೋ ಇಲ್ಲಿ ಆ ರೀತಿ ಬರಲೇ ಇಲ್ಲ. ಯಾರೂ ಕೂಡ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆಡಲೇ ಇಲ್ಲ ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ ಉಮಾ ಅವ್ರು ಬಂದ್ಬಿಟ್ಟು ಇಪ್ಪತ್ನಾಲ್ಕು ರನ್ ಹೊಡೆದ್ರು, ಮತ್ತು ದೀಪ್ತಿ ಶರ್ಮಾ ಮೂವತ್ತೊಂಬತ್ತು ರನ್ ಹೊಡೆದ್ರು. ಇವರಿಬ್ಬರೇ ಹೈಯೆಸ್ಟು. ಇವ್ರು ಬಿಟ್ಟು ಬೇರೆ ಯಾರೂ ಕೂಡ ಇಲ್ಲಿ ಸ್ಕ್ರೀನ್ನಲ್ಲಿ ನಿಂತ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಮೆಗ್ರಾತ್ ಅವರು ಡಕ್ ಔಟ್ ಕೂಡ ಆಡಿದ್ರು. ಅವ್ರು ಔಟ್ ಆಗಿದ್ದ ತಕ್ಷಣವೇ ಇಲ್ಲಿ ಹ್ಯಾರಿಸ್ ಅವರು ಕೂಡ ಅಷ್ಟೇ, ಅವರು ಕೂಡ ಇಲ್ಲಿ ಫಸ್ಟ್ ಬಾಲೇ ಔಟ್ ಆಗಬೇಕಿತ್ತು ಪ್ರಿಯಾ ಮಿಶ್ರಾ ಅವ್ರಿಗೆ, ಬೈ ಚಾನ್ಸ್ ಆಗಿ ಮಿಸ್ ಆಯಿತು. ಆ ನಂತರ ಸೆಕೆಂಡ್ ಬಾಲಲ್ಲಿ ಅವರು ಕೂಡ ಔಟ್ ಆದರು. ಇನ್ನಿಲ್ಲಿ ಯು ಪಿ ವಾರಿಯರ್ಸ್ ಇಪ್ಪತ್ತು ಓವರ್ ಆಡಿ ಇಲ್ಲಿ ನೂರ ನಲವತ್ತ್ಮೂರು ರನ್ ಹೊಡೆದ್ಬಿಟ್ಟು ಒಂಬತ್ತು ವಿಕೆಟ್ ಕಳ್ಕೊಂಡ್ರು. ಇನ್ನಿಲ್ಲಿ ಜಿ ಜಿ ಅವರಂತೂ ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿ ಬ್ಯಾಟಿಂಗ್ ಮಾಡಿದ್ರು. ಏನಕ್ಕೆ ಅಂತಂದರೆ ನೂರ ನಲವತ್ನಾಲ್ಕು ರನ್ ಕೂಡ ಚೇಸ್ ಮಾಡಿದ್ರು. ಹದಿನೆಂಟು ಓವರ್ನಲ್ಲೇ ಇಲ್ಲಿ ಫಿನಿಶ್ ಕೂಡ ಮಾಡಿದ್ರು. ಕೇವಲ ನಾಲ್ಕು ವಿಕೆಟ್ ಕಳ್ಕೊಂಡ್ರು. ಇನ್ನಿಲ್ಲಿ ಆರು ವಿಕೆಟ್ಗಳಿಂದ ಕೂಡ ಇಲ್ಲಿ ಯು ಪಿ ವಾರಿಯರ್ಸ್ ವಿರುದ್ಧ ಗುಜರಾತ್ ಅವರು ಆರು ವಿಕೆಟ್ಗಳ ಭರ್ಜರಿ ಜಯ ಕೂಡ ಸಾಧಿಸಿದ್ರು. ಯು ಪಿ ವಾರಿಯರ್ಸ್ ಮೇನ್ ಆಗಿ ಸೋಲೋಕೆ ಕಾರಣ ಏನು ಅಂತಂದ್ರೆ ಫೀಲ್ಡಿಂಗ್ ಅಂತ ಹೇಳ್ಬೋದು. ಈಗ ಇಲ್ಲಿ ಮೊದಲನೇ ಮ್ಯಾಚಲ್ಲಿ ಜಿ ಜಿ ಅವರು ಆರ್ ಸಿ ಬಿ ವಿರುದ್ಧ ಇಲ್ಲಿ ಯಾವ ರೀತಿ ಫೀಲ್ಡಿಂಗ್ ಮಾಡಿದ್ರು ಅದಕ್ಕಿಂತ ತುಂಬ ಕೆಟ್ಟದಾಗಿ ಫೀಲ್ಡಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಈಸಿ ಕ್ಯಾಚಸ್ ಎಲ್ಲ ಬಿಟ್ಟರು. ಮತ್ತು ಇಲ್ಲಿ ಒಂದು ಕ್ಯಾಚ್ ಏನು ಡ್ರಾಪ್ ಮಾಡಿದ್ರು ದೀಪ್ತಿ ಶರ್ಮಾ ಅವರಂತೂ ಈಸಿ ಕ್ಯಾಚ್ನಲ್ಲಿ ಡ್ರಾಪ್ ಮಾಡಿದ್ರು. ನಿಜವಾಗ್ಲೂ ಕೂಡ ಈ ಒಂದು ಸೋಲ್ಗೆ ಇಲ್ಲಿ ಅವ್ರ ಬೌಲಿಂಗು ಮತ್ತು ಇಲ್ಲಿ ಬ್ಯಾಟಿಂಗು ಮತ್ತು ಫೀಲ್ಡಿಂಗ್ ಮೂರೂ ಕೂಡ ಇಲ್ಲಿ ಯಾವುದ್ರಲ್ಲೂ ಕೂಡ ಒಂದು ಉತ್ತಮವಾದ ಪರ್ಫಾರ್ಮೆನ್ಸೇ ಬರಲಿಲ್ಲ. ಆದ ಕಾರಣ ಇಲ್ಲಿ ಮೊದಲನೇ ಮ್ಯಾಚೇ ಇಲ್ಲಿ ಯು ಪಿ ವಾರಿಯರ್ಸು ಇಲ್ಲಿ ಜಿ ಜಿ ವಿರುದ್ಧ ಸೋಲ್ಬೇಕಾಯಿತು. ಆದರೆ ಜಿ ಜಿ ಅವರು ಮೊದಲನೇ ಮ್ಯಾಚಲ್ಲಿ ಏನೊಂದು ತಪ್ಪು ಮಾಡಿದ್ರೋ ಆ ತಪ್ಪನ್ನ ಎಲ್ಲ ಕೂಡ ಸರಿ ಮಾಡಿಕೊಂಡು ಇಲ್ಲಿ ಮೊದಲನೇ ಮ್ಯಾಚ್ ಇಲ್ಲಿ ಸೋತಿದ್ರು ಕೂಡ ಇಲ್ಲಿ ಎರಡನೇ ಮ್ಯಾಚಲ್ಲಿ ನೀಟಾಗಿ ಕಮ್ ಬ್ಯಾಕ್ ಮಾಡಿಕೊಂಡು ಇಲ್ಲಿ ಯು ಪಿ ವಾರಿಯರ್ಸ್ ವಿರುದ್ಧ ಇಲ್ಲಿ ಮೊದಲಿಗೆ ಜಯ ಕೂಡ ಗಳಿಸ್ಕೊಂಡ್ರು ಜಿ ಜಿ ಅವರು. ಸೊ ವೀಕ್ಷಕರೇ, ಈಗ ನಿನ್ನೆ ನಡೆದ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ಆರು ವಿಕೆಟ್ಗಳ ಭರ್ಜರಿ ಜಯ ಕೂಡ ಸಾಧಿಸಿದ್ದಾರೆ. ಇನ್ನು ಇವತ್ತಿನ ಪಂದ್ಯ ಇಲ್ಲಿ ಡಿ ಸಿ ಮತ್ತು ಆರ್ ಸಿ ಬಿ ಇದೆ. ನಿಮ್ಮ ನೆಚ್ಚಿನ ತಂಡ ಯಾವುದು ಮತ್ತು ನೀವು ಯಾವ ಒಂದು ಟೀಮ್ಗೆ ಸಪೋರ್ಟ್ ಮಾಡ್ತೀರಾ ಮತ್ತು ಇವತ್ತಿನ ಮ್ಯಾಚಲ್ಲಿ ಯಾವ ಒಂದು ಟೀಮ್ ಗೆಲ್ಬೋದು ಅಂತ ಅಂದ್ಬಿಟ್ಟು ನಿಮಗನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.